ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಯಶಸ್ವಿಯಾಗಿ ನಡೆದ ಜೆ.ಡಿ.ಎಸ್ ನ ಮಿಸ್ ಕಾಲ್ ನೋಂದಣಿ ಕಾರ್ಯಕ್ರಮ. ಮಾಜಿ ಶಾಸಕ ಪಿಆರ್ ಸುಧಾಕರ್ ಲಾಲ್ ಅವರ ನೇತೃತ್ವದಲ್ಲಿ ಕೊರಟಗೆರೆ ತಾಲೂಕಿನ ಸಿಎನ್ ದುರ್ಗಾ ಹೋಬಳಿಯ ಕುರುಂಕೋಟೆ ದೊಡ್ಡ ಕಾಯಪ್ಪ ದೇವಸ್ಥಾನದ ಸಭಾಂಗಣದಲ್ಲಿ ನೋಂದಣಿ ಪೂರ್ವಭಾವಿ ಸಭೆಯನ್ನ ಯಶಸ್ವಿಯಾಗಿ ನೆರವೇರಿದೆ. ಇನ್ನು ಈ ಸಂದರ್ಭದಲ್ಲಿ ಕ್ಷೇತ್ರದ ಮನೆ ಮಗ ಎಂದೇ ಹೆಸರುವಾಸಿಯಾಗಿರುವ ಮಾಜಿ ಶಾಸಕ ಪಿಆರ್ ಸುಧಾಕರ್ ಲಾಲ್ ಅವರು ಮಾತನಾಡಿ, ಮಾಜಿ ಪ್ರಧಾನಿ ದೇವೇಗೌಡ ಅಪ್ಪಾಜಿ ಅವರು ಈ ವಯಸ್ಸಿನಲ್ಲಿಯೂ ಕೂಡ ಪಕ್ಷವನ್ನ ಗೆಲ್ಲಿಸಬೇಕು, ಪಕ್ಷದ ಸಂಘಟನೆಯನ್ನ ಬೆಳೆಸಬೇಕು, ನಮ್ಮ ಕಾರ್ಯಕರ್ತರಿಗೆ ಅಧಿಕಾರ ಸಿಗಬೇಕು ಎಂಬುದು ಈ ಇಳಿ ವಯಸ್ಸಿನಲ್ಲೂ ಕೂಡ ಶ್ರಮ ವಹಿಸಬೇಕಾದ್ರೆ ನಮ್ಮೆಲ್ಲರ ಜವಾಬ್ದಾರಿ ಬೇಕಲ್ವಾ? ಅದೇ ರೀತಿ ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣನವರು ಕೇಂದ್ರ ಸಚಿವರಾಗಿದ್ರೂ ಕೂಡ ನಮ್ಮ ಕಾರ್ಯಕರ್ತರ ಪರವಾಗಿ, ಪಕ್ಷದ ಪರವಾಗಿ ಏನು ಆಗಬೇಕೆಂಬುದನ್ನ ನೀತಿಗಳ ರೂಪಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಯುವ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಇಡೀ ರಾಜ್ಯ ಮಾಡಿ ಪಕ್ಷದ ಸಂಘಟನೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಸ್ವಲ್ಪ ಶ್ರಮ ತೆಗೆದುಕೊಳ್ಬೇಕು ಅಂತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಾಲೂಕು ಎಸ್ಸಿ ಘಟಕದ ಅಧ್ಯಕ್ಷರು ಆದ ಲಕ್ಷ್ಮೀ ನರಸಯ್ಯ ಮಾತನಾಡಿ, ಜನತಾದಳ ಸದಸ್ಯರ ನೋಂದಣಿ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂಬುದು ಕರ್ನಾಟಕ ರಾಜ್ಯದ ಯುವ ಅಧ್ಯಕ್ಷರು ಆದ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಕರ್ನಾಟಕ ಜಿಲ್ಲೆಯಲ್ಲಿ ಬರುವಂತಹ ಕ್ಷೇತ್ರವನ್ನ ಪ್ರವಾಸ ಮಾಡಿ ನಿಕಟಪೂರ್ವ ಸದಸ್ಯರಿಗೆ ಹೊಸ ಸದಸ್ಯತ್ವ ನೋಂದಣಿ ಮಾಡಲು ಆನ್ಲೈನ್ ಮೂಲಕ ಸುಮಾರು ಒಂದೊಂದು ಕ್ಷೇತ್ರದಲ್ಲೂ 70ರಿಂದ 1 ಲಕ್ಷದವರೆಗೆ ಸದಸ್ಯರನ್ನ ನೋಂದಣಿ ಮಾಡಬೇಕು ಎಂಬುದು ಅವರ ಆಸೆಯಾಗಿದೆ ಎಂದಿದ್ದಾರೆ. ಇನ್ನು ತಾಲೂಕು ಜೆ.ಡಿ.ಎಸ್ ಅಧ್ಯಕ್ಷರು ಆದ ಬಿಎಂ ಕಾಂತರಾಜು ಮಾತನಾಡಿ, ಸಂಘಟನೆ ಮೊದಲು ಬೆಳೆಸಿ ಹಾಗೆ ನೋಂದಣಿ ಮಾಡಿ 10ರಿಂದ 12 ಜನರನ್ನ ಆಯ್ಕೆಯನ್ನಾಗಿ ಮಾಡಿ ಅವರಿಗೆ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿಯಾಗಿ ಮಾಡಿಕೊಂಡು ಹೊಸ ನೋಂದಣಿ ಮಾಡಿಸುವುದಕ್ಕಾಗಿ ಇವರುಗಳ ಶ್ರಮ ವಹಿಸಬೇಕು ಅಂತ ಈ ಮೂಲಕ ಹೇಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಕುಡ್ಲಹಳ್ಳಿ ವೆಂಕಟೇಶ್, ಲಕ್ಷ್ಮೀಶ್, ರಂಗರಾಜಪ್ಪ, ಲಂಬುರಾಜಣ್ಣ, ಆನಂದ, ಸುಧಾ, ನಾಗರಾಜು ಮತ್ತಿತರರು ಉಪಸ್ಥಿತರಿದ್ದರು. ಜಿ ಅಶ್ವಥ್, ತುಮಕೂರು.
ಮಾಡಿಸಿ ಈ ಒಂದು ನಮ್ಮ ಕೊರಟಗೆರೆ ಕ್ಷೇತ್ರ ಜನತಾದಳನ ಸದೃಢವಾಗಿ ಬಲಪಡಿಸೋಣ. ನಮ್ಮ ಅಣ್ಣನು ಸುಧಾಕರ್ ಅಣ್ಣನವ್ರಿಗೂ ಕೂಡ ನಾವು ಸಹಕರಿಸೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ನಿಲ್ಲಿಸಿ ಎಲ್ಲರಿಗೂ ವಂದನೆ ಸಲ್ಲಿಸುತ್ತಾ, ನಿಮ್ಮೆಲ್ಲರಿಗೂ ನಮ್ಮ ದೊಡ್ಡಕಾಯಪ್ಪನ ಆಶೀರ್ವಾದದಿಂದ ಸದಸ್ಯತ್ವವನ್ನು ಪ್ರಾರಂಭ ಮಾಡೋಣ ಇಲ್ಲಿಂದಲೇ.
ಹೇಳ್ತಾ ಇದ್ರಲ್ಲಿ ನಮ್ಮೂರಿಗೆ ಈ ಕುಡಿಯೋ ನೀರಿನ ಘಟಕ ಇಲ್ಲ, ನಮ್ಮನ್ನು ಕೇಳೋರೇ ಇಲ್ಲ ಅಂತ ಹೇಳ್ತಾ ಇದ್ರು. ದಯಮಾಡಿ ಅವ್ರನ್ನೆಲ್ಲ ಮನವೊಲಿಸಿ ನೀವು ಆ ಕೆಲಸ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈಗ ಏನು ನಮ್ಮ ಒಂದು ಈ ಕಾರ್ಯಕ್ರಮವನ್ನು ಜಾತ್ಯತೀತ ಜನತಾದಳವನ್ನು ಮೆಂಬರ್ಶಿಪ್ ಒಂದು ಮಾಡೋದಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ರಾಜ್ಯದ ಯುವ ಅಧ್ಯಕ್ಷ ಆದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರವಾಸ ಮಾಡಿ ಪ್ರತಿಯೊಬ್ಬರಿಗೂ ಅರಿವನ್ನು ಮೂಡಿಸಿ ಈ ಸರಿ ನಾವು ಆನ್ಲೈನಲ್ಲಿನೇ ನಂಬರ್ ಮುಖಾಂತರ ಸದಸ್ಯತ್ವವನ್ನು ಅಭಿಯಾನ ಮಾಡಿ ನಮ್ಮ ಕ್ಷೇತ್ರದಿಂದ ಸುಮಾರು ಒಂದು 60ರಿಂದ 70-80 ಸಾವಿರ ಜನನ ಮೆಂಬರ್ಶಿಪ್ಪನ್ನು ಮಾಡಬೇಕಂತ ಒಂದು ಉದ್ದೇಶದಿಂದ ನಮ್ಮೆಲ್ಲ ಹಿರಿಯರು ಆದೇಶದಿಂದ ನಾವು ಪ್ರತಿಯೊಂದು ಹೋಬಳಿಗೂ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ಮುಖಂಡರುಗಳು, ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷಗಳು, ಮುಖಂಡರುಗಳೆಲ್ಲ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಸ್ಕೊಡ್ಬೇಕು. ಎಲ್ಲ ನೋಂದಣಿಯನ್ನು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಮಾಡಿಕೊಡ್ಬೇಕಂತ ತಮ್ಮೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ ಏನಂತ ಅಂದರೆ ಇದು ಡಿಜಿಟಲ್ ಮೆಂಬರ್ಶಿಪ್ ಅಂತ ಹೇಳಿ ಒಂದು ಪಕ್ಷದಿಂದ ಒಂದು ಸಂಖ್ಯೆಗೆ ನಾವು ಮಿಸ್ಡ್ ಕಾಲ್ ಕೊಡೋದ್ರ ಮುಖಾಂತರ ನಾವು ಪಕ್ಷದ ಒಂದು ಸದಸ್ಯತ್ವವನ್ನು ನಾವು ಪಡ್ಕೊಬೋದು. ಆ ಕಾರ್ಯಕ್ರಮನ ಯಶಸ್ವಿ ಮಾಡಿ ನಮ್ಮ ಕ್ಷೇತ್ರದಲ್ಲಿ ಕೊನೆ ಪಕ್ಷ ಒಂದು 50-60 ಸಾವಿರ ಸದಸ್ಯತ್ವನ ಮಾಡಿ ಪಕ್ಷನ ಸಂಘಟನೆ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಅವರು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಪಕ್ಷದ ಒಂದು ಸದಸ್ಯತ್ವ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಪಡ್ಕೊಬೇಕು ಅನ್ನೋ ಒಂದೇ ಉದ್ದೇಶದಿಂದ ರಾಜ್ಯದ ಉದ್ದಗಲಕ್ಕೂ ಎಲ್ಲ 224 ವಿಧಾನಸಭಾ ಕ್ಷೇತ್ರದಲ್ಲೂ ಅವರು ಏನು ಪ್ರವಾಸ ಕೈಗೊಂಡಿದ್ದಾರೆ. ಅದರ ಭಾಗವಾಗಿ ನಾವು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಸದಸ್ಯತ್ವ ನೋಂದಣಿಯನ್ನ ಮಾಡಿ ಈ ಒಂದು ನಮ್ಮ JDS ಪಕ್ಷವನ್ನ ಮುಂದಿನ ಚುನಾವಣೆಗೆ ಸಜ್ಜುಗೊಳಿಸಬೇಕು. ಅದಕ್ಕೋಸ್ಕರ ಇವತ್ತು ನಮ್ಮ ಚನ್ನರಾಯನದುರ್ಗ ಹೋಬಳಿ JDS ಮುಖಂಡರು ಹಾಗೂ ಕಾರ್ಯಕರ್ತರ ಏನು ಈಗ ಎಲ್ಲ ಪಂಚಾಯಿತಿ ವ್ಯಾಪ್ತಿಯಲ್ಲಿ.
ಪಕ್ಷದ ಏನು ಈ ಒಂದು ಕಾರ್ಯಕ್ರಮ ಐತೆ, ಅದಕ್ಕೆ ತಾವೆಲ್ಲರೂ ತಮ್ಮನ್ನು ತಾವು ತೊಡಗಿಸ್ಕೋಬೇಕಾಗ್ತದೆ. ಈಗ ಇಲ್ಲಿರ್ತಕ್ಕಂಥವ್ರೆಲ್ಲ ನಮ್ಮ ನಿರಂತರವಾಗಿ ನಾವು ಸಂಪರ್ಕದಲ್ಲಿರೋರೇ ತಾನೇ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ. ಈಗ ನಾವು ಹೊಸ ಸದಸ್ಯರನ್ನು ಕೂಡ ಮಾಡ್ಕೋಬೇಕಲ್ಲ. ನಾವು ಬರೀ ನಾವೇ ಸೇರ್ಕೊಂಡ್ವಿ, ನಾವೇ ಮಾತಾಡಿದ್ವಿ, ನಾವೇ ಹೊರಟೋದ್ವಿ ಅಂತ ಹೇಳಿದ್ರೆ ಸಂಘಟನೆ ಆಗೋದಿಲ್ಲ. ಇನ್ನು ಬೆಳಿಬೇಕಾಗ್ತದೆ. ಅದು ಬೆಳಿಬೇಕು ಅಂದ್ರೆ ಹೊಸಬ್ರನ್ನ ಕೂಡ ನಾವು ಸೇರಿಸ್ಕೋಬೇಕು. ಹೊಸಬ್ರನ್ನ ಸೇರಿಸ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಶ್ರಮ ಪಡ್ಲೇಬೇಕು. ನಾವು ಶ್ರಮ ಪಡ್ಲಿಲ್ಲ ಅಂತ ಹೇಳಿದ್ರೆ ಹೊಸ ಸದಸ್ಯರನ್ನ ನಾವು ನೋಂದಣಿ ಮಾಡಿಸ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರು ಅವ್ರು ಈ ವಯಸ್ಸಿನಲ್ಲಿ ಕೂಡ ಪಕ್ಷವನ್ನ ಗೆಲ್ಲಿಸ್ಬೇಕು, ನಾವು ಪಕ್ಷವನ್ನ ಸದೃಢಗೊಳಿಸ್ಬೇಕು, ಪಕ್ಷದ ಸಂಘಟನೆ ಆಗ್ಬೇಕು, ನಮ್ಮ ಕಾರ್ಯಕರ್ತರಿಗೆ ಅಧಿಕಾರ ಸಿಗ್ಬೇಕು ಅಂತ ಇವತ್ತು ಈ ವಯಸ್ಸಿನಲ್ಲಿ ಕೂಡ ಅವರು ತಮ್ಮ ಇಳಿ ವಯಸ್ಸಿನಲ್ಲೂ ಕೂಡ ಪಕ್ಷಕ್ಕೋಸ್ಕರ ಅಷ್ಟು ಶ್ರಮ ಪಡ್ತಿರ್ಬೇಕಾದ್ರೆ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಕೂಡ ಹೆಚ್ಚಿದೆ ಅಲ್ವಾ? ನಾವೆಲ್ಲರೂ ಕೂಡ ಮಾಡ್ಬೇಕಾಗ್ತದೆ ಅವ್ರ ಮಾರ್ಗದರ್ಶನದಲ್ಲಿ. ಅದೇ ರೀತಿ ನಮ್ಮ ಕುಮಾರಣ್ಣನವರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣನವರು ಇವತ್ತು ಕೇಂದ್ರ ಸಚಿವರಾದ್ಮೇಲೂ ಕೂಡ ನಮ್ಮ ಕಾರ್ಯಕರ್ತರ ಪರವಾಗಿ, ಪಕ್ಷದ ಪರವಾಗಿ ಏನಾಗಬೇಕು ಅಂತ ನೀತಿಗಳನ್ನ ರೂಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಯಲ್ಲಿ ಈಗ ನಮ್ಮ ಯುವ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಇಡೀ ರಾಜ್ಯವನ್ನ ಇವತ್ತು ಪ್ರವಾಸ ಮಾಡಿ ಪಕ್ಷದ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸ್ವಲ್ಪ ಶ್ರಮ ತೆಗೆದುಕೊಳ್ಳೋಣ ಪಕ್ಷಕ್ಕೋಸ್ಕರ.
ನಾವೆಲ್ಲರೂ ಪಕ್ಷಕ್ಕೋಸ್ಕರ ಶ್ರಮ ತಗೋಬೇಕು ಅಂತ ಹೇಳಿದ್ರೆ, ಈಗಾಗಲೇ ಆನಂದ್ ಅವ್ರು ಮಾತಾಡ್ತಾ ಹೇಳಿದ್ರು, ನಾವು ಪ್ರತಿ ಮತ್ತೆ ನಮ್ಮ ಅಧ್ಯಕ್ಷರು ಕೂಡ ಹೇಳಿದ್ರು, ಪ್ರತಿ ಪಂಚಾಯತಿಯಲ್ಲಿ ಒಂದು 10-12 ಜನರ ಒಂದು ಗುಂಪು ಮಾಡಬೇಕಾಗ್ತದೆ. ಅಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಸದಸ್ಯರುಗಳನ್ನ ಆಯ್ಕೆ ಮಾಡ್ಕೋಬೇಕಾಗ್ತದೆ ತಾವೇ. ಯಾಕೆ ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಕಾರ್ಯಕ್ರಮ ಅಂದ್ರೆ ಅಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಹೇಳ್ತಾ ಅವರೇ ಎಲ್ಲಾರ್ಗೂ ಹೇಳೋಗಿರ್ಬೇಕು ಆ ಪಂಚಾಯತಿಯಲ್ಲಿ ಇರ್ತಕ್ಕಂಥವ್ರಿಗೆ. ಇಲ್ಲ ಅಂತ ಹೇಳಿದ್ರೆ ಏನಾಗ್ತದೆ, ಓ ನನ್ಗೆ ಹೇಳಿಲ್ಲ, ನನಗ್ ತಲುಪಲಿಲ್ಲ ವಿಚಾರ ಅಂತಕ್ಕಂಥದ್ದು ಆಗ್ತದೆ. ಹಾಗಾಗಿ ನಾನು ತಮ್ಮೆಲ್ಲರಲ್ಲಿ ಕೇಳ್ಕೊಂತೇನೆ, ಈ ಒಂದು ಅಭಿಯಾನವನ್ನ ನಾವು ಯಶಸ್ವಿಗೊಳಿಸ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಈಗಾಗಲೇ ದೇವರಾಜ್ ಅವ್ರು ಹೇಳಿದ್ದು ಈಗಾಗಲೇ ನನ್ನ ಗಮನದಲ್ಲೂ ಇದೆ.
ದೊಡ್ಡಕಾಯಪ್ಪನ ದೇವಸ್ಥಾನ. ನಾನು ಆನಂದ್.